Welcome back to my YouTube channel. Friends, ಇವತ್ತು ನಾನು ನಿಮಗೆ ಪಪ್ಪಾಯಿ ಹಣ್ಣಿನ ಹಲ್ವಾ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲೊಂದು ಪಪ್ಪಾಯಿ ಹಣ್ಣು ತೊಗೊಂಡಿದ್ದೆ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಪೀಸ್ಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೆಲ್ಲ, ತುಪ್ಪ ಮತ್ತು ಗಸಗಸೆ ತೊಗೊಂಡಿದ್ದೀನಿ. ಇದನ್ನೀಗ ನಾವು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನೋಡಿ, ಪಪ್ಪಾಯಿ ಹಣ್ಣು ಎಷ್ಟು ಚೆನ್ನಾಗಿದೆ, ಸ್ಟಾರ್ ಆಕಾರದಲ್ಲಿ ಒಳಗಡೆ ಕಟ್ ಮಾಡಿದಾಗ. ನೋಡಿ, ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ ಈ ಪಪ್ಪಾಯಿ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪೀಸ್ಗಳನ್ನೆಲ್ಲ ನಾನೀಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿ, ನಾನು 2 ಸಲ ಹಾಕ್ತಾಯಿದ್ದೀನಿ. ಈಗ ಇದನ್ನು ಹಾಕಿಬಿಟ್ಟು ಅರ್ಧ ಮಿಕ್ಸಿ ಮಾಡಿ ಮತ್ತು ಮಿಕ್ಕಿದ್ದನ್ನು ಅದರಲ್ಲಿ ಹಾಕಿ ಮಿಕ್ಸಿ ಮಾಡಿರುವಂಥ ಪೇಸ್ಟ್ ಇದು. ಅದು ಒಂದು ಸ್ವಲ್ಪ ಮಿಕ್ಸಿ ಮಾಡಿದ ತಕ್ಷಣ ಒಂಚೂರು ಆಗಿರುತ್ತೆ. ಇನ್ನೂ ಮಿಕ್ಕಿತ್ತಲ್ಲ, ಅದನ್ನು ಕೂಡ ಅದರ ಜೊತೆಗೆ ಮಿಕ್ಸಿ ಮಾಡಿದ್ದೆ. ಈಗ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಪಾತ್ರೆ ಇಟ್ಕೊಂಡು ಅದರಲ್ಲಿ ನಾನು 2 ಸ್ಪೂನ್ ಗಸಗಸೆನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಗಸಗಸೆ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಇದು ಯಾಕೆ ಅಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈ ರೀತಿ ಬಿಸಿಯಾಗಿದೆ ಈಗಿದು ಗಸಗಸೆ. ಮತ್ತು ಅದೇ ಫ್ಯಾನಿಗೆ ನಾನೀಗ ರುಬ್ಬಿರುವಂಥ ಪಪ್ಪಾಯ ಹಣ್ಣಿನ ಪೇಸ್ಟನ್ನು ಹಾಕೋತಾ ಇದ್ದೀನಿ ಅದೇ ಪಾತ್ರೆಗೆ. ನೋಡಿ, ಈಗ ನಾನು ಅದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಅದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಸ್ವಲ್ಪ ನೀವು ದೊಡ್ಡ ಪಾತ್ರೆ ತಗೊಳ್ಳಿ, ನಾನಿಲ್ಲಿ ಸ್ವಲ್ಪ ಚಿಕ್ಕ ಪಾತ್ರೆನೇ ತಗೊಂಡೆ. ದೊಡ್ಡ ಪಾತ್ರೆ ಆದರೆ ಹಾರಲ್ಲ, ಇಲ್ಲಾದರೆ ಚಿಕ್ಕ ಪಾತ್ರೆ ಆದರೆ ಸ್ವಲ್ಪ ಹಾರುತ್ತೆ, ಅದು ಸಿಡಿತಾ ಹೋಗುತ್ತೆ ಅದು. ಹಾಗಾಗಿ ನನ್ನ ಸ್ವಲ್ಪ ಚಿಕ್ಕ ಪಾತ್ರೆ ಆಗಿರೋದ್ರಿಂದ ಅದು ಸಿಡಿತಾ ಇತ್ತು, ಹಾರ್ತಾ ಇತ್ತು. ನೀವು ಒಂಚೂರು ದೊಡ್ಡ ಬಾಣಲೆ ತಗೊಂಡ್ರೆ ನಿಮ್ಗೆ ಆ ಸಮಸ್ಯೆ ಬರಲ್ಲ. ಈಗ ನೋಡಿ, ಈ ರೀತಿ ಅದನ್ನು ಸ್ವಲ್ಪ ಕೈ ಬಿಡದೆ ಬಾಡಿಸ್ತಾ ಇರಬೇಕು. ಈಗ ನಾನಿಲ್ಲಿ ಬೆಲ್ಲ ಹಾಕೋತಾ ಇದ್ದೀನಿ. ನಾನು ಒಂದು ಬೌಲ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ಇಲ್ಲಿ ಯಾವ ಬೆಲ್ಲನಾದರೂ ತೊಗೋಬೋದು. ನಾನಿಲ್ಲಿ ಆರ್ಗಾನಿಕ್ ಬೆಲ್ಲನೇ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಆ ಕ್ವಾಂಟಿಟಿಯಲ್ಲಿ ನೀವು ತೊಗೋಬೇಕು. ಈ ರೀತಿ ನಾವು ಅದನ್ನು ಕೈ ಬಿಡದೆ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು. ಈ ಹಲ್ವ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ತುಂಬಾ ಇರುತ್ತೆ. ಹಾಗಾಗಿ ಇದನ್ನು ಪಪ್ಪಾಯಿ ಹಣ್ಣನ್ನು ಅವಾಗವಾಗ ಯೂಸ್ ಮಾಡ್ತಾ ಇರಬೇಕು. ನೋಡಿ, ನಾನಿಲ್ಲೊಂದು 4 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಬೇಕಾಗುತ್ತೆ. ಈ ರೀತಿ ಹಾಕ್ತಾ ಇದ್ದೀನಿ, ಮಧ್ಯೆ ಮಧ್ಯೆ ಹಾಕ್ತಾ ಇರ್ತೀನಿ ತುಪ್ಪನ. ಈ ರೀತಿ ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾ ಇರ್ತೀನಿ. ನೋಡಿ, ಈ ರೀತಿ ಅದು ಕೈ ಬಿಡದೆ ನಾವು ಬಾಡಿಸ್ಬೇಕು ಅದನ್ನು, ಇಲ್ಲಾಂದರೆ ಹಾರ್ತಾ ಇರುತ್ತೆ ಅದು. ಹಾರಿದ ತಕ್ಷಣ ಎಲ್ಲ ಸಿಡಿತಾ ಹೋಗುತ್ತೆ, ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪ ನಾವು ತುಂಬ ಹೈ ಫ್ಲೇಮಲ್ಲೂ ಅಲ್ಲ, ತುಂಬ ಲೋನೂ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡು ನಾವು ಇದನ್ನು ಬೇಯಿಸ್ತಾ ಹೋಗಬೇಕು. ಇದು ತುಂಬಾ ಒಂದು 10 ನಿಮಿಷ ಟೈಮ್ ತೊಗೊಳುತ್ತೆ ಇದು ಬೇಯೋಕ್ಕೆ. ಬೇಕು ಒಂದು 10-15 ನಿಮಿಷನಾದರೂ ಮಿನಿಮಮ್ ಬೇಕಾಗುತ್ತೆ ಇದಕ್ಕೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಕಲರು ಚೇಂಜ್ ಆಗುತ್ತೆ ಅದು. ಈ ರೀತಿ ಅದು ನೋಡಿ, ಕ್ರಮೇಣ ನಾವು ಮಾಡಿದ ಹಾಗೆ ಕ್ವಾಂಟಿಟಿ ಕಡಿಮೆ ಆಗ್ತಾ ಬರುತ್ತೆ ಅದು. ಇದು ನಾವು ಮಾಡ್ತಾ ಮಾಡ್ತಾ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಈ ರೀತಿಯಾಗಿ ನೀವು ಬೇಕಾದರೆ ಇಲ್ಲಿ ಒಂದು 2 ನಿಮಿಷ 3 ನಿಮಿಷ ಒಂದು ಪಾತ್ರೆನ ಮುಚ್ಕೋಬೋದು. ಮುಚ್ಚಿಟ್ಟು ಆಮೇಲೆ ಮಿಕ್ಸ್ ಮಾಡ್ಬೋದು. ಅಷ್ಟು ಬೇಗ ಏನು ತಳ ಹಿಡಿಯಲ್ಲ ಅದು. ನೋಡಿ, ಈ ರೀತಿ ಹಾರುತ್ತೆ ಅಂತ ಅದಕ್ಕೆ ಹೇಳೋದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೋಬೇಕು ಅಂಥೇಳಿ. ನಾನಿಲ್ಲಿ ಮತ್ತೆ ಒಂದು 4 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕು, ಹಾಗಾಗಿ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅಷ್ಟೇ, ಮಿಕ್ಸ್ ಮಾಡದೇ ಇದ್ದರೆ ತಳ ಹಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪದೇ ಪದೇ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಮತ್ತು ಇಲ್ಲಿ ಅಂತ ಏನು ಗಟ್ಟಿ ಆಗೋದು, ಉಂಡೆ ಉಂಡೆ ಆಗೋದು ಅದೇನೂ ಆಗಲ್ಲ. ಇಲ್ಲಿ ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ನಾನಿಲ್ಲಿ ಮುಚ್ಚಿದ್ದೀನಿ, ಹಾಗಾಗಿ ತುಂಬ ಹಾರ್ತಾ ಇತ್ತಾ. ಈ ರೀತಿ ಒಂದು 2-3 ನಿಮಿಷ ನಾವು ಮುಚ್ಕೋಬೋದು. ಮುಚ್ಚಿಟ್ಟು ಮತ್ತೆ ನಾವು ಅದನ್ನು ಮಿಕ್ಸ್ ಮಾಡಿ ಮತ್ತೆ ಮುಚ್ಬೋದು. ಅಂದರೆ ಬೇಗನೂ ಆಗುತ್ತೆ, ಆಮೇಲೆ ಹಾರೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಷ್ಟೇ. ನೋಡಿ, ಈ ರೀತಿ ನಾವು ಪಪ್ಪಾಯ ಹಣ್ಣಿನ ಹಲ್ವಾ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಖುಷಿಯಾಗುತ್ತೆ ತಿನ್ನೋಕ್ಕೆ. ಕೆಲವು ಮಕ್ಕಳೆಲ್ಲ ಪಪ್ಪಾಯ ಹಣ್ಣು ತಿನ್ನಲ್ಲಲ್ಲ, ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಈ ರೀತಿ ಮಾಡಿದರೆ ಮಕ್ಕಳಿಗೂ ಒಳ್ಳೆಯದು, ವಿಟಮಿನ್ನು ಸಿಗುತ್ತೆ. ಹಾಗಾಗಿ ನಾನಿಲ್ಲಿ ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಕ್ರಮೇಣ ಕ್ವಾಂಟಿಟಿ ಅದು ಕಡಿಮೆ ಆಗ್ತಾ ಬರ್ತಿದೆ, ಗಟ್ಟಿ ಆಗ್ತಾಯಿದೆ. ಈ ರೀತಿ ಅದು ಗಟ್ಟಿ ಆಗಬೇಕು. ಈ ರೀತಿ ಅದು ಈಗ ಮಿಕ್ಸ್ ಮಾಡ್ತಾನೇ ಇರಬೇಕು ನಾವು. ಇಲ್ಲಿ ನಾನು ಈಗ ಇದಕ್ಕೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿನೆಲ್ಲ ತೊಗೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಗಸಗಸೆ ತೊಗೊಂಡಿದ್ದೆ, ನಾನು ಹೇಳಿದ್ನಲ್ಲ, ಗಸಗಸೆ ತೊಗೊಳ್ಳೋದು ಇಷ್ಟೇ. ಆ ಪಪ್ಪಾಯನ್ನು ಸ್ವಲ್ಪ ಹೀಟ್ ಆಗಿರೋದ್ರಿಂದ ಗಸಗಸೆ ಹಾಕಿದರೆ ಅಲ್ಲಿ ಗಸಗಸೆ ತಂಪು. ಹಾಗಾಗಿ ನಾನು ಇಲ್ಲಿ ಅದಕ್ಕೆ ಪಪ್ಪಾಯ ಹೀಟ್ ಆಗಿರೋದ್ರೆ ಗಸಗಸೆ ಹಾಕಿದರೆ ಅಲ್ಲಿಗೆ ಅದು ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಗಸಗಸೆನ ಯೂಸ್ ಮಾಡಿದ್ದೀನಿ. ನಿಮಗೆ ಆಪ್ಷನಲ್, ಬೇಕಂದರೆ ಯೂಸ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಗಸಗಸೆ ಹಾಕಿದ್ದೀನಿ, ಏಲಕ್ಕಿ ಹಾಕಿಲ್ಲ. ನೀವು ಬೇಕಾದ್ರೆ ಏಲಕ್ಕಿ ಹಾಕೋಬೋದು, ನಿಮ್ಗೆ ಆಪ್ಷನಲ್, ಏಲಕ್ಕಿ ಬೇಕಂದರೆ ಹಾಕೋಬೋದು. ನೋಡಿ, ಈ ರೀತಿಯಾಗಿ ಅದು ಮಿಕ್ಸ್ ಆಗ್ತಾಯಿದೆ. ಇದು ನೋಡಿ, ಕ್ವಾಂಟಿಟಿ ಕ್ರಮೇಣ ಗಟ್ಟಿ ಆಗ್ತಾಯಿದೆ ಅದೀಗ. ನೋಡಿ, ಈ ರೀತಿಯಾಗಿ ಅದನ್ನು ನಾವು ತಳ ಹಿಡಿದೇ ಇರೋ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಅದನ್ನು ಪದೇ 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 ಮಿಕ್ಸ್ ಮಾಡೋದ್ರಿಂದ ತಳ ಹಿಡಿಯಲ್ಲ. ನೋಡಿ, ಈಗ ನಾನು ಮತ್ತೆ ಒಂದು 2-3 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ.
ತುಪ್ಪ ಹಾಕಿ ನಾನು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು. ನಾವು ಇದನ್ನು ಎಷ್ಟು ಗಟ್ಟಿ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೆ. ನಿಮಗೆ ಬೇಡ ಅಂದರೆ ಇದೇ ಕ್ವಾಂಟಿಟಿಯಲ್ಲಿ ನೀವು ಬೌಲಲ್ಲೆಲ್ಲ ಹಾಕ್ಕೊಂಡು ತಿನ್ಬೋದು. ನೋಡಿ, ಈಗ ಇದು ಅದಕ್ಕೆ ಬಂದಿದೆ, ತಳ ಬಿಡ್ತಾ ಇದೆ ಅದೀಗ. ಈ ರೀತಿ ಆದರೆ ನಮಗೆ ಹಲ್ವ ತಿನ್ನೋಕ್ಕೆ ರೆಡಿಯಾಗಿದೆ. ಈಗ ನಾನಿಲ್ಲಿ ಪಾತ್ರೆಯಲ್ಲಿ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ತುಪ್ಪ ಹಾಕಿ ಹಚ್ಚಿ ಇಟ್ಕೊಂಡಿದ್ದೆ ನಾನು ಆ ಪಾತ್ರೆಗೆ. ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ, ನಿಮಗೆ ಬೇಡ, ನಾವು ಈ ರೀತಿ ಬೇಡ ಅಂದರೆ ನೀವು ಬೌಲಲ್ಲೇ ಹಾಕ್ಕೊಂಡು ತಿನ್ಬೋದು ಅದನ್ನು. ನಾನು ಈ ರೀತಿ ಸ್ವಲ್ಪ ಮಕ್ಕಳಿಗೆ ತಿನ್ನೋಕ್ಕೆ ಟೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ಸ್ವಲ್ಪ ನಾನು ಮಿಕ್ಕಿದ್ದು ಗಸಗಸೆನ ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೀವು ಇಲ್ಲಿ ಬೇಕಂದರೆ ಸ್ವಲ್ಪ ಕೋನ ಕೊಬ್ಬರಿ ತುರಿನೂ ಹಾಕ್ಕೋಬೋದು, ಮೇಲ್ಗಡೆ ಗೋಡಂಬಿನೂ ಹಾಕ್ಕೋಬೋದು. ನಾನಿಲ್ಲಿ ಹಾಕಿದ್ದೀನಿ ಗೋಡಂಬಿನ. ನೋಡಿ, ಈ ರೀತಿ ಕೈಗೆ ಇಲ್ಲಿ ಸ್ವಲ್ಪ ಅದು ತಾಗಲ್ಲ, ಅಷ್ಟು ಸ್ವಲ್ಪ ಸಾಫ್ಟಾಗಿ ಗಟ್ಟಿಯಾಗಿ ಬಂದಿದೆ. ನೋಡಿ, ಹಾಗಾದರೆ ಪಪ್ಪಾಯಿ ಹಣ್ಣಿನ ಹಲ್ವಾ ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.